ನಮಸ್ಕಾರ, IPL ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. KKR ವಿರುದ್ಧ ಮುಂಬೈಗೆ ಹೀನಾಯ ಸೋಲಾಗಿದೆ. ಈ ಸೋಲಿನೊಂದಿಗೆ ಅವರ ಅಧ್ಯಾಯ ಇದೆಯಲ್ಲ, ಅದು ಮುಕ್ತಾಯ ಆಗಿದೆ. ಅಂದರೆ ಏನು ಮಾಡೋಕ್ಕಾಗಲ್ಲ, ಇನ್ನು ಉಳಿದಿರುವಂತಹ ಪಂದ್ಯಗಳನ್ನು ಆಡಿ ಮಜಾ ಮಾಡಿ ಹೋಗಬೇಕಾಗತ್ತೆ. ಆದರೆ ಟೂರ್ನಾಮೆಂಟಲ್ಲಿ ಏನು ಹೋಪ್ ಇಟ್ಕೊಂಡಿದ್ರಲ್ಲ, ಸೊ ಅದು ಕನಸು, ಅದು ನುಚ್ಚು ನೂರಾಗಿದೆ ಮುಂಬೈಗೆ. ಸೊ ಮುಂಬೈ ಟೀಮ್ಗೆ ಸೊ ಮೊದಲ ತಂಡ ಆಗತ್ತೆ ಟೂರ್ನಾಮೆಂಟಿಂದ ಹೊರಗಡೆ ಉಳ್ತಾ ಇರುವಂಥದ್ದು ಮುಂಬೈ ತಂಡ. ಸೊ ನಿನ್ನೆ ಗೆಲ್ಲುವಂಥ ಪಂದ್ಯವನ್ನು ಮುಂಬೈ ಸೋತಿದ್ದು ಯಾಕೆ, ಎಲ್ಲಿ ಎಡವ್ತು? ಜೊತೆಗೆ ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇದೆ RCB and GT ನಡುವೆ. RCBಗೂ ಕೂಡ do or die ಪಂದ್ಯ, ಮಾಡು ಇಲ್ಲವೇ ಮಡಿ ಪಂದ್ಯ ಇದೆ. ಪ್ರತಿಯೊಂದು ಪಂದ್ಯ ಕೂಡ ನಾಕೌಟ್ ಪಂದ್ಯ ಇರುತ್ತೆ. ಸೊ ಹಾಗಾಗಿ ಇಲ್ಲಿಂದ ಎಲ್ಲ ಪಂದ್ಯಗಳನ್ನು ಗೆದ್ದರೆ ಎಲ್ಲೋ ಒಂದು ಕಡೆ ಅವಕಾಶ ಇರಬಹುದು RCBಗೆ, ಅದು ಕೂಡ ಗ್ಯಾರಂಟಿ ಇಲ್ಲ. ಸೊ ಇವತ್ತಿನ ಪಂದ್ಯ ಗೆಲ್ತಾರ, ಏನು ಮಾಡ್ತಾರೆ? ಯಾಕೆಂದರೆ ಸೇಡಿಗೆ ಸೇಡು ಪಂದ್ಯ ಇವತ್ತು, ರಿವೆಂಜ್ ಪಂದ್ಯ ಆಗುತ್ತೆ GTಗೆ. ಯಾಕಂದರೆ GT ಸೋತು ಬರ್ತಾ ಇದೆ. ಸೊ ಅವರ ಮನೆ ಅಂಗಳದಲ್ಲಿ ಗುಜರಾತ್ ಸೋತಿರುವಂಥದ್ದು, ಇವತ್ತು ಇಲ್ಲಿ ಬಂದು ಅವರಿಗೂ ಕೂಡ ಗೆಲ್ಲುವಂಥ ಸಾಧ್ಯತೆ ಹೆಚ್ಚಾಗಿದೆ. ಸೊ ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Hi M Kumar, hi.
S ಮಂಜು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿನ್ನೆನೇ ಹೇಳಿದೆ, ಇಬ್ಬರಲ್ಲಿ ಒಬ್ಬರು ಒಂದು ಏನು ಗೆಸ್ ಮಾಡ್ತೀರಲ್ಲ, prediction ಕೊಡ್ತು ಒಬ್ಬರು ಆಗತ್ತೆ ಅಂತೇಳಿ ಒಪ್ಕೊಂಡ್ಬಿಡಿ, ಯಾರು ಏನು ಹೇಳಿದ್ರಿ ಅಂತೇಳಿ. ಪಾಟೀಲ್, ನಿನ್ನೆ ಪಂದ್ಯ ಹೇಗಿತ್ತು, ನಿಮ್ಮ prediction ಏನಿತ್ತು?
ಇಲ್ಲ, ನಾನು ಮುಂಬೈ ಗೆಲ್ಲುತ್ತೆ ಅಂತಲೇ ಹೇಳಿದ್ದೆ. ಬಟ್ ಯಾರು ಕೂಡ ಅನ್ಕೊಂಡಿರಲಿಲ್ಲ 169 ಹೊಡೆದಾಗ ಮುಂಬೈ ಸೋಲುತ್ತೆ, ಅದು ಕೂಡ ವಾಂಖೆಡೆಯಲ್ಲಿ ಅಂತ ಹೇಳಿ.
ಹೌದೌದು,
ಬೇರೆ ಪಿಚ್ಚಲ್ಲಾಗಿದ್ರೆ ಏನೋ ಓಕೆಪ್ಪ, ಅವ್ರ ಪಿಚ್ ಒಂದು ಸ್ವಲ್ಪ ಸ್ಲೋ ಇತ್ತು ಹಾಗೆ ಹೀಗೆ ಅನ್ಬೋದು. ಬಟ್ ವಾಂಖೆಡೆ, ಆಮೇಲೆ ಮುಂಬೈ, ಕೋಲ್ಕತ್ತಾ ಇವೆಲ್ಲ ಪಿಚ್ಗಳು ಹೇಗೆ ಅಂತಂದರೆ ಚೇಜಿಂಗ್ ಫ್ರೆಂಡ್ಲಿ ಪಿಚ್ಗಳು, ಈಸಿಯಾಗಿ ಚೇಸ್ ಮಾಡ್ಬೋದು. ಅದರಲ್ಲೂ ನೀವು ಈ ಸೀಸನ್ಗೆ ಹೋಲಿಸ್ಕೊಂಡ್ರೆ 250 ಕಡಿಮೆ ಅನ್ನಿಸ್ತಾ ಇದೆ. ಅಂಥದ್ರಲ್ಲಿ 169 ಟಾರ್ಗೆಟ್ ಇದ್ದಾಗ ಮುಂಬೈ ವಾಂಖೆಡೆ ಸ್ಟೇಡಿಯಂನಲ್ಲಿ ಈ ರೀತಿಯಾದಂಥ ಹೀನಾಯ ಪ್ರದರ್ಶನ ಇದೆಯಲ್ಲ, ಮುಂಬೈ ಅಭಿಮಾನಿಗಳಿಗಷ್ಟೇ ಅಲ್ಲ, ಇಡೀ IPL ನೋಡೋರ್ಗೂ ಕೂಡ ನಿನ್ನೆ ಶಾಕ್ ಆಗಿದೆ. ಮುಂಬೈನ ಈ ಥರ ಆಡ್ತಾ ಇರೋದು
ಭಾರತ ತಂಡಕ್ಕೂ ಕೂಡ ಶಾಕ್ ಇದು, ಅದರಲ್ಲೇ ಜಾಸ್ತಿ ಇದ್ದಾರೆ. ಭಾರತ ತಂಡಕ್ಕೂ ಕೂಡ ಶಾಕ್.
ತಂಡಕ್ಕೂ ಶಾಕ್. ನಾನು ಅದನ್ನೇ ಅನ್ಕೋತಾ ಇದ್ದೆ, ಇರೋ 4 ಜನ ಇದರಲ್ಲೇ ಪ್ಲೇಯರ್ಸ್ ಇದ್ದಾರೆ, ಅದರಲ್ಲೂ ಕೂಡ ಪ್ಲೇಯಿಂಗ್ 11 ಆಡುವಂಥ 4 ಜನ ಪ್ಲೇಯರ್ಸ್ ಇದ್ದಾರೆ. ಬುಮ್ರಾ ಬಿಡಿ, ಬುಮ್ರಾ ಒಳ್ಳೆ ಬೌಲಿಂಗ್ನ ಮಾಡ್ತಾ ಇದ್ದಾರೆ. ಉಳಿದ 3 ಜನ ಕೂಡ ಫಾರ್ಮ್ನಲ್ಲಿ ಇಲ್ಲದೆ ಇರೋದು ನಮಗೆ ದೊಡ್ಡ ತಲೆನೋವು. ಈಗ ಒಂದೇನು ಗೊತ್ತಾ, ಮುಂಬೈ ಇಂಡಿಯನ್ಸ್ ತಂಡದ ಆಲ್ರೌಂಡರ್ ಆಟಗಾರನಾಗಿ ನಾವು ಏನು ತೊಗೊಂಡ್ವಿ ಗುಜರಾತ್ನಿಂದ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಒಳ್ಳೆ ಫಿನಿಶ್ ಮಾಡ್ತಾರೆ, ಮ್ಯಾಚ್ನ ಒಳ್ಳೆ ಫಿನಿಶ್ ಮಾಡ್ತಾರೆ ಅಂತ ನಾನು ಅನ್ಕೋತೀನಿ. ಇವ್ರ ತಂಡನೇ ಫಿನಿಶ್ ಮಾಡಿಬಿಟ್ರು, ಇಡೀ ತಂಡನೇ ಫಿನಿಶ್. ಒಂದು ಲೆಕ್ಕಾಚಾರದಲ್ಲಿ ಈತನನ್ನು ಆಯ್ಕೆ ಮಾಡಿದ್ದೆ ದೊಡ್ಡ ತಪ್ಪು. ಏನು ಆ ಬ್ಯಾಟಿಂಗ್ ಬರೋಕ್ಕಿಂತ ಮುಂಚೆ ಎಕ್ಸಸೈಸ್ಗಳು ನೋಡ್ಬೇಕು ಇವ್ರದ್ದು ಹೇಳ್ತೀನಿ. ಏನು ಬಾಲ್ನ ಆ ಕಡೆಯಿಂದ ಈ ಕಡೆ ಡಿಪ್ಸು ಪ್ಲಪ್ಸು, ಏನು ನಾನು ಅನ್ಕೊಂಡೆ ನಿನ್ನೆ ಯಾರು ಹೊಡಿಲಿಲ್ಲ ಅಂದ್ರೆ ನಾನು ಹೊಡಿತೀನಿ ಅನ್ನೋ ಥರ ಬರ್ತಾ ಇದ್ದಾರೆ, ಹಾರ್ದಿಕ್ ಇವತ್ತು ವಿನ್ ಮಾಡಿಸ್ತಾರೆ ಅಂತ ಹೇಳಿ. ಬಟ್ ಬಂದಮೇಲೆ ಆ ಯಪ್ಪಂದು ಈಸಿ ವಿಕೆಟ್ ನೋಡಿ ಆಯ್ತು ಹೋಗಪ್ಪ.
ಒಂಥರ ಜೋಕರ್ ಥರ ಆಗ್ಬಿಟ್ಟಿದ್ದಾರೆ.
ನಿಜ ಜೋಕರ್ ಏನಾಗಿದೆ ನನಗೆ ಗೊತ್ತಿಲ್ಲ. ಹಾರ್ದಿಕ್ ಪಾಂಡ್ಯ ಓಕೆ, ಏನು ಗೊತ್ತಾ, ಎಲ್ಲ ಆಟಗಾರರು ಓಕೆ ನಿಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಡ್ರೆಸ್ಸಿಂಗ್ ರೂಮ್ ಸರಿ ಇಲ್ಲ, ಅದು ಇದು ಎಲ್ಲ ಒಪ್ಕೋತೀನಿ. ನಿಮಗೇನಾಗಿದೆ ಆಡೋದಕ್ಕೆ? ಯಾಕೆ GTL ಇದೇ ಥರ ಆಡಿದ್ರ? ಒಳ್ಳೆ ಬಾಲಿಂಗ್ ಪ್ರದರ್ಶನ ಇತ್ತು, ಬ್ಯಾಟಿಂಗ್ ಒಳ್ಳೆ ಚೆನ್ನಾಗಿ ಫಿನಿಶಿಂಗ್ ಮಾಡ್ತಾಯಿದ್ರಿ. ಇಲ್ಲಿ ತಂಡ ಫಿನಿಶ್ ಮಾಡೋದು ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇಲ್ಲ ನೀವು. ನನಗನ್ಸಿದ ಮಟ್ಟಿಗೆ ಮುಂಬೈ ತಂಡದ ಆರಂಭಿಕ ಹಂತದಿಂದ ಹಿಡಿದು ಕೊನೆ ಹಂತದವರೆಗೂ ಕೂಡ ಬಾಲಿಂಗ್, ಬ್ಯಾಟಿಂಗ್ ವಿಭಾಗ, ಕ್ಯಾಪ್ಟನ್ಸಿ ಎಲ್ಲವೂ ಕೂಡ ವರ್ಸ್ಟ್. ಈ ತಂಡ ನಾನು ಮುಂಚೆನೇ ಹೇಳಿದ್ದೆ, ಒಂದು ಸ್ವಲ್ಪ ದಿನದ ಹಿಂದಿನ ಬೇಕಾದ್ರೆ ನೀವು ತೆಗೆದು ನೋಡಿ, RCBಗಿಂತ ಕೊನೆಯ ಸ್ಥಾನದಲ್ಲಿ ನಾವು ಮುಂಬೈನ ಈ ಟೂರ್ನಿ ಎಂಡ್ ಆದಮೇಲೆ ನೋಡೇ ನೋಡ್ತೀವಿ, ಅಷ್ಟರ ಮಟ್ಟಿಗೆ ಕಳಪೆ ಪ್ರದರ್ಶನ ಮುಂಬೈಯಿಂದ ಬರುತ್ತೆ ಅಂತ ಹೇಳಿದ್ದೆ. ಬಟ್ ನಿನ್ನೆ ಪಂದ್ಯದಲ್ಲಿ ಬಂದಿದ್ದು ನಿಜವಾಗ್ಲೂ ನನಗಂತೂ ಬೇಜಾರಿದೆ.
ಎಸ್ ಮಂಜು, ನಿನ್ನೆ KKR ಗೆಲ್ಲತ್ತೆ ಅಂತ ಹೇಳಿದ್ರಿ, ಬಟ್ ಯಾವ ಉದ್ದೇಶವನ್ನು ಇಟ್ಕೊಂಡು ಹೇಳಿದ್ರಿ?
100%.
ಯಾಕಂದ್ರೆ 12-13 ವರ್ಷದಿಂದ KKR Mumbai ವಿರುದ್ಧ ಗೆದ್ದೇ ಇಲ್ಲ ಆಗ ವಾಂಖೆಡೆಯಲ್ಲಿ.
ಹೌದು, ಅದು ವಾಂಖೆಡೆಯಲ್ಲಿ.
ಬಟ್ ಆದರೂ ಕೂಡ ನೀವು KKR ಗೆಲ್ಲತ್ತೆ ಅಂತ ಹೇಳಿದ್ರಿ.
ಯಾಕೆ ಹೋಮ್ ಗ್ರೌಂಡಲ್ಲಿ ಮುಂಬೈನೇ ಗೆಲ್ಲಬೇಕಾ ನಿಮಗೆ? ಯಾಕೆ ಹೇಳಿದೆ ಅಂತಂದರೆ, ನಾನು ಹೋದ ಮ್ಯಾಚಲ್ಲಿ ನೋಡಿದಾಗ ಬೌಲಿಂಗ್ ಲೈನಪ್ಪಲ್ಲಿ ಸಖತ್ತಾಗಿತ್ತು ಮ್ಯಾಚು. ಸೊ ಎರಡು ಟೀಮಲ್ಲೂ ನಿನ್ನೆ, ಯಾಕಂದರೆ ನಿನ್ನೆ ಯಾರಿಗೂ ಭಯಂಗಿಲ್ಲ ಬೌಲರ್ಗಳಿಗೆ, ಯಾಕಂದರೆ ಅಷ್ಟು ಕಟ್ಟಾಕಿ ಬೌಲಿಂಗ್ ಮಾಡಿದ್ದಾರೆ ಇವನ್ KKRಲ್ಲೂ ಪ್ಲಸ್ ಮುಂಬೈಯಲ್ಲೂ. ಸೊ ಬ್ಯಾಟಿಂಗ್ ಲೈನಪ್ಪಲ್ಲಿ ಇಬ್ರದ್ದು ಸರಿ ಇರಲಿಲ್ಲ ಸರ್, ಈ ಕಡೆನೂ ಸರಿ ಇರಲಿಲ್ಲ, KKRಲ್ಲೂ ಸರಿ ಇರಲಿಲ್ಲ, ಮುಂಬೈಯಲ್ಲೂ ಸರಿ ಇರಲಿಲ್ಲ. ಸೊ ಬ್ಯಾಟಿಂಗ್ ಲೈನಪ್ಪಲ್ಲಿ ಫುಲ್ ಎಡವೇ ಬಿಟ್ಟರು. ಏನಾದ್ರೂ ಮನೀಶ್ ಪಾಂಡೆ, ವೆಂಕಟೇಶ್ ಅಯ್ಯರ್ ಆಡಿಲ್ಲ ಅಂದರೆ ಅವರು ಇನ್ನೂ ಕಡಿಮೆ ಸ್ಕೋರ್ಗೆ ಔಟ್ ಆಗ್ತಿದ್ರು, ಇವ್ರೂ ವಿನ್ ಆಗ್ತಿದ್ರು ಏನೋ ಗೊತ್ತಿಲ್ಲ, ಸೆಕೆಂಡ್ ಮ್ಯಾಟ್ರು. ಸೊ ಯಾಕೆ ಅಂತಂದರೆ ಅಲ್ಲಿ ನಾವು ಹೇಳಿದ್ವಿ ಬಲಾಢ್ಯ ತಂಡ, ಭಾಳ ಸ್ಟ್ರಾಂಗ್ ಪ್ಲೇಯರ್ಸ್ ಇದ್ದಾರೆ, ಹಂಗೆ ಹಂಗಾಡ್ತಾರೆ, ಹಂಗೆ ಹೊಡಿ ಬಡಿ ಆಟ ಆಡ್ತಾರೆ, ಅದೆಲ್ಲ ಇಲ್ಲ. ಒಬ್ಬ ಒಬ್ಬ ಒಳ್ಳೆ ಬೌಲರ್ ಇದ್ದ ಅಂದರೆ ನೀನು ಎಂಥ ಬಲಾಢ್ಯ ಪ್ಲೇಯರ್ನ ಮಡ್ಚಾಕ್ಬಿಡ್ಬೋದು. ಅದು ನಿನ್ನೆ KKRನವರು ಮುಂಬೈನಲ್ಲಿ ಮಾಡಿದ್ರು.
ಅದೇ ಈಗ 170 ರನ್ ನೀವು ಟಾರ್ಗೆಟ್ಗೆ 170 ರನ್ ಟಾರ್ಗೆಟ್ ಇದೆಯಲ್ಲ, ಅದನ್ನ ನೀವು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಅಲ್ಲಿ ಏನಾಗಿತ್ತು ಅಂದರೆ ಬಾಲಿಂಗ್ ಚೆನ್ನಾಗಿತ್ತಂತನಾ ಅಥವಾ ಬ್ಯಾಟಿಂಗೇ ಖರಾಬ್ ಆಡಿದ್ರಂತನಾ?
ಟಾರ್ಗೆಟ್ ಬ್ಯಾಟಿಂಗೇ ಖರಾಬಾಗಿತ್ತು. ಏನು ಬಾಲಿಂಗ್? ಯಾಕೆ ವಾಂಖೆಡೆ ಸ್ಟೇಡಿಯಂ ಬಗ್ಗೆ ನಮಗೆ ಗೊತ್ತಿಲ್ವಾ? 200 220, ನಾವು ನಿನ್ನೆ ಕೂಡ ಡಿಸ್ಕಷನಲ್ಲಿ ಅದನ್ನೇ ಹೇಳಿದ್ವಿ, 220 ಆದರೂ ಕೂಡ ಈಸಿಯಾಗಿ ಚೇಸ್ ಮಾಡ್ಬೋದು ಅಂತ ಹೇಳಿ. ಏನಿರಲಿಲ್ಲ, ಸ್ವಲ್ಪ ಡ್ರೈ ಇತ್ತು, ಒಪ್ಕೊಳ್ಳೋಣ. ಒಂದು ಸ್ವಲ್ಪ ಪಿಚ್ ಸ್ವಿಂಗ್ ಆಗ್ತಾ ಇತ್ತು, ರೆಡ್ ಪಿಚ್ ಇತ್ತು ಬೇರೆ. ನನಗನ್ಸಿದ ಮಟ್ಟಿಗೆ ಏನೋ ಆ ಮನಸ್ಥಿತಿಗಳೇ ಸರಿ ಇಲ್ವೇನೋ, ಅದೇ ಕಾರಣಕ್ಕಾಗಿ ಇಂಥ ಬ್ಯಾಟಿಂಗ್ ಬಂತು ಅಂತ. ಒಂದು ಲೆಕ್ಕಾಚಾರದಲ್ಲಿ ಸೂರ್ಯಕುಮಾರ್ ಯಾದವ್ ಮತ್ತು ಟಿಮ್ ಡೇವಿಡ್ ಆಡುವಾಗ ಮತ್ತೆ ವಾಪಸ್ ಬಂತು, ಈಸಿಯಾಗಿ ಗೆಲ್ಬೋದು ಬಿಡಪ್ಪ, ಇನ್ನೇನು ಓವರಿಗೆ ಹತ್ರ ಬೇಕು ಲಾಸ್ಟ್ 5 ಓವರ್ಸಲ್ಲಿ ಅಂತ ಅಂದ್ಕೊಂಡ್ವಿ. ಬಟ್ ಒಂದು ಲೆಕ್ಕಾಚಾರದಲ್ಲಿ KKR bowling ಹೆಂಗಿತ್ತು ಅಂತಂದರೆ, ಇವರನ್ನು ನಾವು ಎಲ್ಲೂ ಕೂಡ ಗೆಲ್ಲದ ಕೊಡೋದೇ ಇಲ್ವೇನೋ ಅನ್ನೋ ಥರ ಇತ್ತು. ಆರಂಭದಿಂದನೂ ಕಿಶನ್ ಔಟ್ ಆದರು, ರೋಹಿತ್ ಔಟ್ ಆದರು. ನಾನು ಅನ್ಕೋತೀನಿ ಎಲ್ಲೋ ಒಂದು ಪಾರ್ಟ್ನರ್.
ನೋಡಿ, KKR ಹೆಂಗಿದೆ, 261 ಇದ್ರೂ ಕೂಡ ಅಲ್ಲಿ ಡಿಪೆಂಡ್ ಮಾಡೋಕ್ಕಾಗಲಿಲ್ಲ ಅವರಿಗೆ, KKR ಅವರಿಗೆ ಅಲ್ಲಿ ಸೋಲ್ತಾರೆ.
ಹೌದು ಹೌದು ಹೌದು, ಅಲ್ಲಿ ಸೋತ್ರು.
ಬಟ್ 170 ರನ್ನನ್ನು ಡಿಫೆಂಡ್ ಮಾಡಿ ಗೆಲ್ತಾರಲ್ಲ.
ಅಂದರೆ ನಿನ್ನೆ ಮಿಚೆಲ್ ಸ್ಟಾರ್ಕು ಫಾರ್ಮಿಗೆ ಬಂದಿದ್ದಾರೆ, ವಿಕೆಟ್ ತಗೊಂಡು ಆದರೂ ಲಾಸ್ಟ್ ಓವರೇ ಇಂಪಾರ್ಟೆಂಟ್ ಆಗುತ್ತಲ್ಲ ಒಂದೊಂದು ಟೈಮಲ್ಲಿ ಬಿಗ್ ಹಿಟ್
ಆ ಮಿಚೆಲ್ ಸ್ಟಾರ್ಕ್ ಲಾಸ್ಟಲ್ಲಿ 3 ವಿಕೆಟ್ ತೆಗ್ದ, ಅದನ್ನ ಲೆಕ್ಕಕ್ಕೆ ಇಟ್ಕೊಳ್ಳೋದಂಗೆ ಅದನ್ನು.
ಆಲ್ಮೋಸ್ಟ್ ಎಲ್ಲ ಫುಲ್ ಟಸ್ ಬಾಲ್ಗೆ ಔಟ್ ಆಗ್ತಿದ್ರಪ್ಪ,
ಹೊಡಿತಾರೆ.
ಎಲ್ಲ ಫುಲ್ ಟಾಸ್ ಅಲ್ಲ, ಅದು ಏನು ಫಾರ್ಮ್.
ಏನಾಗ್ತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ನಾನು ನಿನ್ನೆ ಎಲ್ಲರೂ ಕೂಡ ಇವತ್ತು ಪೇಪರಲ್ಲಿ ಅದು ಇದು ಎಲ್ಲ ಕಡೆ ನಾನು ನೋಡಿದೆ, ಮಿಚೆಲ್ ಸ್ಟಾರ್ಕ್ 25 ಕೋಟಿ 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 ಕೊಟ್ಟಿದ್ದಕ್ಕೂ ಸಾರ್ಥಕ.
ಸಾರ್ಥಕ ಆಯ್ತಾ?
ಏನು ಸಾರ್ಥಕ? ಲಾಸ್ಟಲ್ಲಿ ಬಂದು 3 ಜನ ಬೌಲಿಂಗ್ಗಳನ್ನ ನೀವು ಬೋಲ್ಡ್ ಮಾಡೋದ್ರಿಂದ ಸಾರ್ಥಕ ಅಲ್ಲ. ಒಬ್ಬೊಬ್ರು ಹೇಳ್ತಾ ಇದ್ದಾರೆ ವರ್ಲ್ಡ್ ಕಪ್ಪಲ್ಲಿ ತೋರಿಸೋ ಆಟ ಈಗ ತೋರಿಸ್ತಾ ಇದ್ದಾರೆ ಅಂತ. ಬಟ್ ನನಗೇನೋ ಮಿಚೆಲ್ ಸ್ಟಾರ್ಕ್ ಆಟ ನನಗೇನು ಇಷ್ಟ ಆಗಿಲ್ಲ, ಪರ್ಸ್ನಲಿ ಇಷ್ಟ ಏನಾಗಿಲ್ಲ.
ಬಟ್ KKR ಗೆದ್ದಿದ್ದಂತೂ ಅವರಿಗೆ ಖುಷಿ ಆಯ್ತು, ಯಾಕಂದ್ರೆ ಇಂಪಾರ್ಟೆಂಟ್ ಪಂದ್ಯ ಅದು.
ಹೌದೌದು, ಖುಷಿ, ತುಂಬ ಇಂಪಾರ್ಟೆಂಟ್.
14 ಪಂದ್ಯ, ಇನ್ನು 4 ಉಳಿದಿದೆ ಅಂತ ಅನ್ಸುತ್ತೆ. 4ರಲ್ಲಿ ಒಂದು ಗೆದ್ರೆ ಸಾಕು ಅವರಿಗೆ, ಕ್ವಾಲಿಫೈ ಫಿಕ್ಸ್ ಆದಂಗೆ ಅದು.
ಹೌದು ಹೌದು ಹೌದು, ಕ್ವಾಲಿಫೈ ಆಗ್ತಾರೆ.
ಮತ್ತೆ ರಾಜಸ್ಥಾನ್ಗೆ ಈಗ ಇರೋದು ಎರಡು ಟೀಮ್ಗಾಗಿ. ಸೊ ಓಕೆ, ಇದು ಒಂದು ಕಡೆ ಇಡೋಣ, ಯಾಕಂದ್ರೆ ಈಗ ಆಲ್ಮೋಸ್ಟ್ ಆಲ್ ಮುಂಬೈ ಮನೆಗೆ ಹೋಯ್ತು ಈಗ.
ಮನೆಗೆ ಹೋಯ್ತು ಆಲ್ಮೋಸ್ಟ್.
ಸೊ RCBನೇ ಫಸ್ಟ್ ಹೋಯ್ತು ಅಂತ ಅಂದ್ಕೊಂಡಿದ್ವಿ, ಬಟ್ RCB ಹಣೆ ಬರ ಇವತ್ತು ಗೊತ್ತಾಗತ್ತೆ.
ಇವತ್ತು ಗೊತ್ತಾಗತ್ತೆ. ಅರೆ ಬರ.
ಹಾಗಾಗಿ.